ಅಣ್ಣ ನಮಸ್ಕಾರ, ನಾನು autodriver, ನಮ್ಮದು ಬೇರೆ ಊರು. ನಂದು ಮೊಬೈಲ್ ಕಳ್ತನ ಆಗಿತ್ತು ಇಲ್ಲೇ ದೇವಸ್ಥಾನ ಹತ್ರ. ಹಂಗಾಗಿ ಐತಲ್ಲ, ನಾನು ಅವ್ರಿಗೆ ಇವ್ರಿಗೆ ಫೋನ್ ಮಾಡಿದ್ರು ಯಾರು ರೆಸ್ಪಾನ್ಸ್ ಕೊಟ್ಟಿಲ್ಲ. ಒಂದು peaceauto ಕಡೆಯಿಂದ ನಾನು ಆ ಅಣ್ಣವ್ರಿಗೆ ಒಂದು ಮೀಟ್ ಮಾಡೋದಾಯಿತು. ಅವಾಗ ನಾನು ಆ ಅಣ್ಣವ್ರಿಗೆ ಫೋನ್ ಮಾಡಿದರೆ ಅಣ್ಣವ್ರೇನೋ ಬ್ಯುಸಿ ಇದ್ದರು, ಅವರೇನೋ ಬೇರೆ ಕಾರ್ಯಕ್ರಮದಿಂದ ಹಿಂಗೆ ದೇವರೆಡ್ಡಿ ಅವ್ರಿಗೆ ಫೋನ್ ಮಾಡಿರಿ ಅಂತ ಹೇಳಿದರು. ಅವ್ರಿಗೆ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ ಅವರು ಬಂದು ರೆಸ್ಪಾನ್ಸ್ ಕೊಟ್ಟರು. ಬಂದರು. ಅವರು ಬಂದು ಇದೇನು ಹೆಂಗೆ ಅಂಥೇಳಿ ಎಲ್ಲ ಚರ್ಚೆ ಮಾಡಿ ಆದಮೇಲೆ ಐತಲ್ಲ, ಇದೇನಪ್ಪ ಮಾಡೋದು ಅಂತಂದರೆ ಐತಲ್ಲ, ಈಗ ಸದ್ಯಕ್ಕೆ ಅದೇನು ಮಾಡೋದು ಮುಂದಕ್ಕೆ ನೋಡೋಣ, ಈಗ ನಿನ್ನ ದುಡಿಮೆ ಹೆಂಗೆ, ಏನು ಕತೆ, ಹೆಂಗಪ್ಪ ನಿನ್ನ ಜೀವನ ಮಾಡ್ತೀಯ ಅಂತೇಳ್ಬಿಟ್ಟು peaceauto ಕಡೆಯಿಂದ ದೇವರೆಡ್ಡಿ ಅಣ್ಣ ನನಗೊಂದು ಫೋನ್ ಇಸ್ಕೊಟ್ಟವ್ರೆ. ಅದ್ರ ಬೆಲೆನೂ ಐತಲ್ಲ, ಯಾರೂ ಕೇಳೋಕ್ಕೂ ಆಗಲ್ಲ. 25,000 ರೂಪಾಯಿ ಫೋನ್ ಅದು. ಅವರು ಒಂದು ನಂಬಿಕೆ ಮೇಲೆ ನಮ್ಮ ಚಾಲಕ ನಮ್ಮ ಡ್ರೈವರ್ ಅಂತ ಹೇಳ್ಬಿಟ್ಟು ಅವರು ಸಹಾಯ ಮಾಡವ್ರೆ. ಅದಾದಮೇಲೆ ಐತಲ್ಲ, peaceauto ಕಡೆಯಿಂದ ನಮ್ಮ ರಘುನಾರಾಯಣ ಗೌಡರು ಸಾರ್ ಕಡೆಯಿಂದ ಅವ್ರು ಹೇಳ್ದಂಗೆ ದೇವರೆಡ್ಡಿ ಅಣ್ಣವರು ಸಹಾಯ ಮಾಡವ್ರೆ.
ನೈಟ್ ಕೂಡ ಬಂದಿದ್ದಾನೆ.
ರಾತ್ರಿ 2 ಗಂಟೆ ಟೈಮಲ್ಲಿ ದೇವರೆಡ್ಡಿ ಅಣ್ಣವರು ಫೋನ್ ಮಾಡಿದರೆ ಹಂಗೆ ರೆಸ್ಪಾನ್ಸ್ ಮಾಡಿ ಪೊಲೀಸ್ ಸ್ಟೇಷನ್ವರೆಗೆ ಬಂದವ್ರೆ. ಈ ವಿಡಿಯೋ ಮಾಡ್ತಿರೋದು ಕೂಡ ಪೊಲೀಸ್ ಸ್ಟೇಷನ್ ಕಡೆಯಿಂದನೇ, ಅಲ್ಲಿಂದನೇ. ಈ ಟೈಮಲ್ಲಿ ಯಾರು ಸರ್ ಬರ್ತಾರೆ? ನಮ್ಮ peaceauto ಕಡೆಯಿಂದ ಮಾತ್ರ ಇದು ಸಾಧ್ಯ. ಆ ಅಣ್ಣವ್ರು ಬಂದವ್ರೆ, ಇಷ್ಟು ಸಹಾಯ ಮಾಡ್ತವ್ರೆ. ಧನ್ಯವಾದಗಳು ಅಣ್ಣ. ನೀವೊಂದೆರಡು ಮಾತು ಮಾತಾಡಿ ಅಣ್ಣ.
ಸರಿ. ನಮಸ್ಕಾರ, ನಾನು ದೇವರೆಡ್ಡಿ. ಈಗ ಇಷ್ಟು ದಿನ ಇವಾಗ ಮಾತಾಡಿದ್ರಲ್ಲ, ಅವ್ರದ್ದೇ ಫೋನ್ ಕಳೆದೋಗಿತ್ತು. ಫೋನ್ ಕಳೆದೋದಾಗ ಒಂದು ವಾರದಿಂದ ಅವನ್ನ ತನಿಖೆ ಮಾಡ್ತಾಯಿದ್ವಿ, ಇವತ್ತು ಸಿಗ್ತಾನ ನಾಳೆ ಸಿಗ್ತಾನಂತ. ಬಟ್ಟು ಸಿಕ್ಕಿಲ್ಲ. ಪೊಲೀಸರಿಗೆ ಫೋನ್ ಮಾಡತ್ತಾಳೆ, ಪೊಲೀಸರು ಕೂಡ ಒಳ್ಳೆಯ ರಕ್ಷಣೆ ಕೊಟ್ಟರು ಫೋನ್ ಮಾಡಿಬಿಟ್ಟು. ಆದ್ದರಿಂದ ಟೇಷನ್ ಒಳಗಡೆನೆ ಕುಂದಿರ್ಸಿದ್ದೀವಿ. ಬೆಳಿಗ್ಗೆ 11 ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ. ಯಾಕಂದರೆ ಇವತ್ತು ನಮ್ಮ peaceauto ಚಾಲಕರು ಏನಂದರೆ ಶಾಂತ ರೀತಿಯಿಂದ peaceauto ಯಾವತ್ತಿಗೆ ಏನೇ ಇದು ಮಾಡಿದ್ರು ಕೂಡ ಒಂದು ಎಲ್ಪಿಗೆ ಪಕ್ಕ. ನಾವು ಯಾವತ್ತೂ ನಮಗೆ ಕಷ್ಟ ಅಂದಾಗ ಕಷ್ಟ ಇದ್ದರೂ ಕೂಡ ನಾವು ಬೇರೆಯವ್ರಿಗೆ ಎಲ್ಪ್ ಮಾಡೋದು ಮಾತ್ರ ಖಂಡಿತ. ಆದ್ದರಿಂದ ಇವತ್ತು ನಮ್ಮ ಚಾಲಕಗ ನೈಟು 2 ಗಂಟೆಗೆ ನನಗೆ ಫೋನ್ ಮಾಡಿದೆ, ಅಣ್ಣ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದು ಅವರಿಗೆ ಏನು ರಕ್ಷಣೆ ಕೊಡಬೇಕು ಅದು ರಕ್ಷಣೆ ಕೊಟ್ಟಿದ್ದೀವಿ. ಇವತ್ತು ಇವ್ರದ್ದು ಕಳ್ತನ ಆಗ್ಬೋದು, ನಾಳೆ ಇನ್ನೊಬ್ರದ್ದು ಆಗ್ಬೋದು. ಆದ್ದರಿಂದ ಆಗಬಾರ್ದು ಅಂತೇಳ್ಬಿಟ್ಟು ಅವನ್ನ ಕಳ್ಳನ್ನ ಇಲ್ಲೇ ಟೇಷನಲ್ಲಿ ಕುಂದಿರ್ಸಿದ್ದೀನಿ. ಅದು ಏನಿದೆ ಇವ್ರಿಗೆ ನ್ಯಾಯ ಸಿಗೋ ಗಂಟ ನಾನು ಈ ಟೇಷನ್ ಬಿಟ್ಟು ಹೋಗಲ್ಲ ಅಂತ ಹೇಳ್ಬಿಟ್ಟು ಪೊಲೀಸರಿಗೆ ಈಗ ಮಾತಾಡಿದೆ. ಇಲ್ಲ ಸರ್, ಬೆಳಿಗ್ಗೆ ಬನ್ನಿ, ಸಾಹೇಬರು ಬರ್ತಾಯಿದ್ದಾರೆ ಅಂತ ಹೇಳಿದ್ದಾರೆ. ಆದ್ದರಿಂದ ನ್ಯಾಯ ಕೊಡಿಸೋಂಥ ಕೆಲಸ ನಾವು ಮಾಡ್ತೀವಿ.